ಕರ್ನಾಟಕ ಜನನಿರ್ಣಯ ವೇದಿಕೆ ಎಂಬ ಕನ್ನಡಪರ ಸಂಘಟನೆಯನ್ನು ನೂತನವಾಗಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಗಂಗಾಧರ್ ಅವರ ನೇತೃತ್ವದಲ್ಲಿ ನೋಂದಣಿ ಮಾಡಿಸಿದ್ದು, ಸಂಘಟನೆಗೆ ಚಾಲನೆ ನೀಡಲು ಕೋಲಾರ ಜಿಲ್ಲೆಯ ಪುರಾತನ ಪ್ರಸಿದ್ಧ ದೇವಾಲಯವಾದ ಕುರುಡುಮಲೆ ಶ್ರೀ ವಿಘ್ನ ವಿನಾಯಕನಿಗೆ ಪೂಜೆ ಸಲ್ಲಿಸಿದ್ರು. ಮುಳಬಾಗಿಲಿನ ಕುರುಡುಮಲೆ ವಿನಾಯಕನ ಸನ್ನಿಧಿ ರಾಜ್ಯ ರಾಜಕೀಯದ ಶಕ್ತಿ ಕೇಂದ್ರವಾಗಿದೆ. ರಾಜ್ಯದ ರಾಜಕೀಯ ಪಕ್ಷಗಳು ಬಹುತೇಕ ನಾಯಕರು ಇಲ್ಲಿಂದಲೇ ತಮ್ಮ ರಾಜಕೀಯ ಪ್ರಚಾರವನ್ನು ಆರಂಭಿಸುತ್ತಾರೆ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಕುರುಡುಮಲೆ ವಿನಾಯಕ ರಾಜಕೀಯ ಯಶಸ್ಸನ್ನು ನೀಡ್ತಾನೆ ಅನ್ನೋದು ಇಲ್ಲಿನ ನಂಬಿಕೆಯಾಗಿದೆ. ಮುಳಬಾಗಿಲಿನ ಕುರುಡುಮಲೆ ರಾಜ್ಯ ರಾಜಕೀಯದ ಶಕ್ತಿ ಕೇಂದ್ರ. ಕುರುಡುಮಲೆ ವಿನಾಯಕ ರಾಜಕೀಯ ನಾಯಕರುಗಳಿಗೆ ಅದೃಷ್ಟ ತಂದುಕೊಡ್ತಾನೆ ಅನ್ನೋದು ನಂಬಿಕೆ. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಸೇರಿದಂತೆ ಬಹುತೇಕ ಎಲ್ಲ ನಾಯಕರು ಚುನಾವಣಾ ಸಂದರ್ಭದಲ್ಲಿ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಂತರ ಪ್ರಚಾರವನ್ನು ಆರಂಭಿಸುತ್ತಾರೆ. ಅದೇ ನಂಬಿಕೆಯಂತೆ ಕರ್ನಾಟಕ ಜನನಿರ್ಣಯ ವೇದಿಕೆ ಎಂಬ ಕನ್ನಡಪರ ಸಂಘಟನೆಯನ್ನು ನೋಂದಣಿ ಮಾಡಿಸಿರುವ ಸಂಸ್ಥಾಪಕ ಅಧ್ಯಕ್ಷರು ಸಂಘಟನೆ ರಾಜ್ಯ ಮಟ್ಟದಲ್ಲಿ ಉತ್ತಮ ಸ್ಥಾನಕ್ಕೆ ಬೆಳೆಯಬೇಕು ಹಾಗೂ ಜನರ ಕಷ್ಟಗಳಿಗೆ ಸ್ಪಂದನೆ ನೀಡಬೇಕು ಎಂಬ ನಿಟ್ಟಿನಲ್ಲಿ ವಿನಾಯಕನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಸಂಘಟನೆಗೆ ಚಾಲನೆ ನೀಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಗಂಗಾಧರ, ರಾಜ್ಯ ಗೌರವಾಧ್ಯಕ್ಷರು ಎನ್ ಮಂಜುನಾಥ್, ರಾಜ್ಯ ಉಪಾಧ್ಯಕ್ಷರಾದ ಎನ್ಆರ್ ಜೀವನ್ ರೆಡ್ಡಿ, ಕಾನೂನು ಸಲಹೆಗಾರ ಮುನಿಯಪ್ಪ, ವಕೀಲರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಎನ್, ರಾಜ್ಯ ಖಜಾಂಚಿ ನರಸಿಂಹಮೂರ್ತಿ, ಸಲಹಾ ಸಮಿತಿ ಸದಸ್ಯರು ಸಂಪತ್, ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದ ಕಳ್ಳಿಕೆರೆ ವೆಂಕಟೇಶ್ ಗೌಡ, ರಾಜ್ಯಾಧ್ಯಕ್ಷರಾದ ಮೂಲ ನಿವಾಸಿ ಅನುಸೂಚಿತ ಐಕ್ಯತಾ ಸಂಘ ಪಟ್ಟಂದೂರು ಬಿ ಕೃಷ್ಣಪ್ಪ, ರಾಜ್ಯ ಕಾರ್ಯಾಧ್ಯಕ್ಷರಾದ ರೈತ ಸಂಘವೀರ್ ಸಂಗಯ್ಯ, ಮಾನವ ಹಕ್ಕುಗಳ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀನಿವಾಸಪುರ ನಾಗರಾಜು, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಜಿಲ್ಲಾಧ್ಯಕ್ಷರಾದ ಕೋಲಾರ ಮಂಜುಳಾ ಸೇರಿ ಹಲವು ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಜನನಿರ್ಣಯ ವೇದಿಕೆಯ ಸಂಘಟನೆಯನ್ನು ರಾಜ್ಯ ಮಟ್ಟದಲ್ಲಿ ನೋಂದಾಯಿಸಿ ಸಂಘಟನೆಯ ರಾಜ್ಯಾಧ್ಯಕ್ಷರನ್ನಾಗಿ ಗಂಗಾಧರ್ ಅವರನ್ನು ನೇಮಕ ಮಾಡಿರ್ತಾರೆ ಕಾರ್ಯಕಾರಿಣಿ ಸಮಿತಿ. ಅದೇ ರೀತಿ ಗೌರವಾಧ್ಯಕ್ಷರಾಗಿ ಎನ್ ಮಂಜುನಾಥ್ ಅವರನ್ನು ಆಯ್ಕೆ ಮಾಡಿರ್ತಾರೆ. ಅದೇ ರೀತಿ ರಾಜ್ಯ ಉಪಾಧ್ಯಕ್ಷರಾಗಿ ಎನ್.ಆರ್. ಜೀವನ್ ರೆಡ್ಡಿರವರನ್ನು ಹಾಗೂ ರಾಜ್ಯ ಖಜಾಂಚಿಯಾಗಿ ಎನ್ ಮೂರ್ತಿರವರನ್ನು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಅವರನ್ನು, ಈ ರೀತಿ ಏಳು ಜನರನ್ನು ಹೊಂದಿರತಕ್ಕಂಥ ರಾಜ್ಯ ಪದಾಧಿಕಾರಿಗಳನ್ನು ಹೊಂದಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಈ ಸಂಘಟನೆಯನ್ನು ಎಲ್ಲ ಕಡೆ ನೊಂದ ಜನರ ಬಾಳಲ್ಲಿ ಬೆಳಕಾಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ದಿನ ಮುಳಬಾಗಿಲು ಕುರುಡುಮಲೆ ದೇವಸ್ಥಾನದ ವಿನಾಯಕನ ದೇವಸ್ಥಾನದ ಪೂಜೆಗೋಸ್ಕರ ಬಂದು ಪೂಜೆಯನ್ನು ನೆರವೇರಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಗೆ ಯಾವುದೇ ರೀತಿ ವಿಘ್ನಗಳನ್ನು ಬರದೆ ಆ ಭಗವಂತ ಕಾಪಾಡಲಿ ಅಂತ ಹೇಳ್ತಾ, ಈ ರಾಜ್ಯಕ್ಕೆ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಆ ದೇವರನ್ನು ಪ್ರಾರ್ಥನೆ ಮಾಡ್ತಾ, ಮುಂದಿನ ದಿನಗಳಲ್ಲಿ ನೊಂದಂಥ ಜನರು ಯಾರೇ ಇರಲಿ ನಮ್ಮ ಸಂಘಟನೆಯನ್ನು ಸಂಪರ್ಕಿಸಿ ಅವರ ಸಮಸ್ಯೆಗಳನ್ನು ನಮ್ಮ ಸಂಘಟನೆ ಮುಖಾಂತರ ಬಗೆಹರಿಸ್ಕೋಬೋದು ಅಂತೇಳಿ ಈ ಮುಖಾನ ನಾನು ಪತ್ರಿಕಾ ಹೇಳಿಕೆಯನ್ನು ನೀಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸಂಘಟನೆಗೆ ಬೆಂಗಳೂರಿಂದ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷರಾದಂಥ ವೀರ ಸಂಗಯ್ಯನವರು ಆಗಮಿಸಿದ್ದಾರೆ. ಅದೇ ರೀತಿ ಮತ್ತೊಬ್ಬ ಹಿರಿಯರು ಪಟ್ಟಂದೂರು ಬಿ ಕೃಷ್ಣಪ್ಪನವರು ಮೂಲ ನಿವಾಸಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಾರೆ, ಅವರು ಸಹ ಆಗಮಿಸಿದ್ದಾರೆ. ಮತ್ತೊಬ್ಬ HALನ ನೌಕರರಾಗಿರ್ತಕ್ಕಂಥ ಶ್ರೀಯುತ ಜಯರಾಮ್ ಅವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಹ್ಯೂಮನ್ ರೈಟ್ಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರು ಆಗಮಿಸಿದ್ದಾರೆ. ಇನ್ನು ಅನೇಕ ಮಹಿಳಾ ಕಾರ್ಯಕರ್ತೆಯರು ಹಾಗೂ ನಮ್ಮ ಸಂಘಟನೆಯ ಎಲ್ಲ ಸದಸ್ಯರು ಸಹ ಈ ಒಂದು ಸಂಘಟನೆಗೆ ಹೆಚ್ಚಿನ ರೀತಿ ಬೆಂಬಲವನ್ನು ಸೂಚಿಸ್ತಾ, ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಏನೇ ಸಮಸ್ಯೆ ಬರಲಿ, ಈ ಸಮಸ್ಯೆಗೆ ನಾವು ಬೆನ್ನನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀರಿ. ಅವ್ರ ಬಾಳಲ್ಲಿ ಯಾವುದೇ ರೀತಿ ಅಸಂತೋಷ ಬರ್ದಿರ ನಾವು ನಡ್ಕೊಳ್ತೀವಿ ಅಂತೇಳಿ ಈ ಮುಖಾಂತರ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ಜೈ ಭೀಮ್, ನಮಸ್ತೆ. ಈ ದಿನ ಭಾಳ ಶುಭವಾದ ದಿನ. ಏನು ಅಕ್ಷಯ ತೃತೀಯ ದಿನದಂದು ಜನನಿರ್ಣಯ ವೇದಿಕೆ ಕರ್ನಾಟಕ ಎಂಬ ಸಂಘಟನೆಯನ್ನು ನಮ್ಮ ಕೆ ಗಂಗಾಧರ್ ಅವರು ಹುಟ್ಟಾಕಿದ್ದಾರೆ. ಈ ಸಂಘಟನೆಗೆ ನಾವು ಬೆಂಬಲ ವ್ಯಕ್ತಪಡಿಸೋಕ್ಕೆ ಅಂತೇಳಿ ಈ ಮುಳಬಾಗಿಲಿನ ಪವಿತ್ರವಾದ ಕ್ಷೇತ್ರ ಕುರುಡು ಮಲೆ ದೇವಸ್ಥಾನ ಆದಂಥ ವಿನಾಯಕ ದೇವಸ್ಥಾನದ ಬಳಿ ಬಂದು ಈಗ ತಾನೇ ಸ್ವಾಮಿಯ ದರ್ಶನ ಪಡ್ಕೊಂಡು ಅವ್ರಿಗೆ ಆಶೀರ್ವಾದನ ತಗೊಂಡು ಸ್ವಾಮಿದು ಇನ್ನು ಮುಂದೆ ಈ ಸಂಘಟನೆ ಹೆಚ್ಚಿನ ಬಲ ತುಂಬಿ ಏನು ಬಡ ಬಗ್ಗರು, ದೀನ ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಎಲ್ಲ ಜನಾಂಗದ ಜನಗಳಿಗೆ ನ್ಯಾಯವನ್ನು, ಸಾಮಾಜಿಕ ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳಿ ಮತ್ತು ನಿಮಗೆ ನಾವು ಸಂಪೂರ್ಣ ಬೆಂಬಲವಾಗಿ ನಿಂತ್ಕೊಳ್ತೀವಿ. ಗಂಗಾಧರ್ಗೆ ಇದೇ ರೀತಿ ದೇವರು ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಮತ್ತು ಈ ಸಂಘಟನೆಯಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೂ ಈ ವಿನಾಯಕ ಸ್ವಾಮಿ ಒಳ್ಳೆಯ ಬುದ್ಧಿಯನ್ನು ಕೊಡಲಿ, ಶಕ್ತಿ, ಧೈರ್ಯ, ಆಯುರ ಆರೋಗ್ಯ ಐಶ್ವರ್ಯ ಅಂತಸ್ತುಗಳನ್ನು ಕೊಟ್ಟು ಅವರು ಜನರ ಪರವಾಗಿ, ನೊಂದ ಜನರ ಪರವಾಗಿ ಕೆಲಸ ಮಾಡಲಿ. ಹಾಗೆ ನಮ್ಮ ಬೆಂಬಲ ಏನಾದರೂ ಕರ್ನಾಟಕ ರಾಜ್ಯದಲ್ಲಿ ಬೇಕಾಗಿದ್ದಲ್ಲಿ ನ್ಯಾಯಸಮ್ಮತವಾಗಿ ಅವರಿಗೆ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ಅವರ ಬೆನ್ನು ತಟ್ಟೋದ್ರ ಮೂಲಕ ನಾನು ಮೂಲ ನಿವಾಸಿಗಳ ಅನುಸೂಚಿತ ಜಾತಿಗಳ ಐಕ್ಯತಾ ಸಮಿತಿಯ ರಾಜ್ಯಾಧ್ಯಕ್ಷನಾಗಿ ನನ್ನ ಸಂಪೂರ್ಣ ಸಹಕಾರ ಮತ್ತು ಭರವಸೆಯನ್ನು ಅವರಿಗೆ ಈ ದಿವಸ ನಾನು ನೀಡೋದಕ್ಕೆ ಬಯಸ್ತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ಇದು ಅತ್ಯಂತ ಶುಭ ದಿನ. ಕಾರಣ ಏನಂತಂದರೆ 894ನೆಯ ಬಸವೇಶ್ವರ ಅವರು ಹುಟ್ಟಿದ ಜಯಂತಿ ಇವತ್ತು.
ಈ ಕನ್ನಡ ನಾಡಿನ ಮಣ್ಣಿನಲ್ಲಿ ಸಮಾನತೆ, ಜಾತ್ಯತೀತತೆ ಏನು ಆದಿಕವಿ ಪಂಪನ ಮೂಲ ಆಶಯ ಇತ್ತಲ್ಲ, ಮಾನವ ಕುಲಂ ತಾನಂದೇ ವಲಂ ಅಂತಕ್ಕಂಥ ಆಶಯವನ್ನು ಚಾಚೂ ತಪ್ಪಿದೆ ಈಡೇರಿಸಿದ ಅತ್ಯಂತ ಕಲ್ಯಾಣದ ಕನಸನ್ನು ಕಂಡಿರ್ತಕ್ಕಂಥದ್ದು ಬಸವಣ್ಣವರು. ಆ ಬಸವಣ್ಣವರ ವಿಚಾರ ಇರೋದ್ರಿಂದನೇ ಇಲ್ಲಿ ದಲಿತರಾಗಲಿ ಹಿಂದುಳಿದರಾಗಲಿ ಇವತ್ತೆಲ್ಲರನ್ನೂ ಕೂಡ ಸಮಾನತೆ ಕಾಣ್ತಕ್ಕಂಥ ಅಂಶಗಳು ಕರ್ನಾಟಕ ರಾಜ್ಯದಲ್ಲಿ ನೋಡ್ಬೋದು. ಇದು ಒಂದು ಕಡೆ. ಇನ್ನೊಂದು ಕಡೆ ಇದು ಮೂಡಲ ಬಾಗಿಲು, ಅಂದರೆ ಕರ್ನಾಟಕ ರಾಜ್ಯದ ಏನು ಸೂರ್ಯೋದಯದ ಬೆಳಕನ್ನು ವಿಸ್ತರಿಸುವ ಮೊದಲನೇ ಪ್ರಾರಂಭಗದೇ ಇಲ್ಲಿಂದ. ಹಂಗಾಗಿ ಇದು ಮೂಡಲದ ಬಾಗಿಲು, ನಂತರ ಮುಳುಬಾಗಿಲಾಗಿ ಪರಿವರ್ತನೆ ಆಗಿರೋ ತಮಗೆಲ್ಲ ಗೊತ್ತಿರೋ ವಿಚಾರ. ಮತ್ತು ಇದು ಒಂದು ಅತ್ಯಂತ ಶ್ರೇಷ್ಠವಾದ ದೇವಸ್ಥಾನ. ಅಲ್ಲಿ ನೋಡಿದೆ ನಾನು ಅನೇಕ ದೇವಸ್ಥಾನಗಳಲ್ಲಿ ಅಂಗಿ ಬಿಚ್ಚಬಾ, ಆ ಜಾತಿಯರು ಬರಬೇಡ, ಈ ಜಾತಿಯರು ಬರಬೇಡ, ಜಾತಿ ಪಂಥೆ, ಹಿಂದೂದ ದಲಿತರು ಬರಬಾರ್ದು, ಆ ಥರದ ನೂರಾರು ಭೇದಗಳಿರ್ತಕ್ಕಂಥ ಕರ್ನಾಟಕದಲ್ಲಿ ಈ ವಿನಾಯಕ ದೇವಸ್ಥಾನದಲ್ಲಿ ಯಾವುದೇ ಜಾತಿ, ಕೆಲವು ಹೆಣ್ಮಕ್ಳೇ ದೇವಸ್ಥಾನಕ್ಕೆ ಬರಬಾರ್ದು ಅಂತಕ್ಕಂಥ ಕಟ್ಟುಪಾಡುಗಳಿದ್ದಲ್ಲಿ ಸರ್ವರೂ ದೇವಸ್ಥಾನಕ್ಕೆ ಭಾಗವಹಿಸ್ತಕ್ಕಂಥ ಅತ್ಯಂತ ಶ್ರೇಷ್ಠವಾದ ಈ ದೇವಸ್ಥಾನದ ಸನ್ನಿಧಿಯಲ್ಲಿ ಈ ಸಂಘಟನೆ ಪ್ರಾರಂಭ ಆಗ್ತಿರೋದು ಒಂದು ಸಂತೋಷಕರ ವಿಚಾರ. ಅದೇ ಸೇಮ್ ಸಂದರ್ಭದಲ್ಲಿ ಕರ್ನಾಟಕ ಜನ ನಿರ್ಣಯ ವೇದಿಕೆ ಅಂತ ಹೆಸರಿಡಲಿಕ್ಕೆ ಕಾರಣ ಏನಂದರೆ, ಇದರಲ್ಲಿ ಮೂರು ಎಸ್ ಅದಾವು. ಒಂದು ಸಹೋದರತೆ, ಎರಡನೇದು ಸೌಹಾರ್ದತೆ, ಮೂರನೇದು ಸಮಾನತೆ. ಈ ಮೂರು ಆಶಯಗಳೇ ಮನುಷ್ಯನಿಗೆ ಬೇಕಾಗಿರೋದು. ಇವತ್ತು ಈ ಮೂರು ಕೊರತೆಗಳೇ ನಮ್ಮ ಜನಸಾಮಾನ್ಯರಲ್ಲಿ ಕಂಡು ಬರ್ತಾ ಇರೋದು. ಅದರ ಭಾಗವಾಗಿಯೇ ಕಾಶ್ಮೀರದಲ್ಲಿಯ ಮತಾಂಧತೆಯ ಭಯೋತ್ಪಾದನೆ ಆಗಿರ್ಬೋದು ಅಥವಾ ಯಾವುದೇ ಭಯೋತ್ಪಾದನೆ ಆಗಿರಲಿ, ಈ ದೇಶವನ್ನು ವಿಚಿತ್ರ ಕಾರ್ಯಶಕ್ತಿಗಳ ಕಡೆಗೆ ಒಯ್ಯಂಥ ಸಂದರ್ಭದಲ್ಲಿ ಇವತ್ತು ಜನಸಾಮಾನ್ಯರ ಧ್ವನಿಯಾಗಿ ಈ ಕರ್ನಾಟಕದಾದ್ಯಂತ ಈ ಕೆಲಸವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥ ಗಂಗಾಧರ್ ಅವರಾಗಲಿ, ಮಂಜುನಾಥ್ ಅವರಾಗಲಿ, ಇದರ ಇತರ ಎಲ್ಲ ಪದಾಧಿಕಾರಿಗಳು ಕೂಡ ಅತ್ಯಂತ ಶ್ರೇಷ್ಠವಾದ ಕೆಲಸವನ್ನು ಈ ದಿನ ಪ್ರಾರಂಭ ಮಾಡಿದ್ದಾರೆ. ಈ ಪ್ರಾರಂಭಕ್ಕೆ ಈಗಾಗಲೇ ಸಾವಿರಾರಲ್ಲ ಲಕ್ಷಾಂತರ ಸಂಘಟನೆಗಳು ಕರ್ನಾಟಕದಲ್ಲಿ ಇದ್ದಾವೆ. ಆದರೆ ಈ ಧ್ಯೇಯ ದ್ವೇಷಗಳನ್ನಿಟ್ಟುಕೊಂಡು ಇಡೀ ಕರ್ನಾಟಕದಂತ ವಿಸ್ತರಿಸಲಿಕ್ಕೆ 31 ಜಿಲ್ಲೆಗಳಲ್ಲಿ ಈ ಸಂಘಟನೆಯನ್ನು ವಿಸ್ತರಿಸಬೇಕು ಅಂತಕ್ಕಂಥ ಬಯಕೆಯನ್ನು ಹೊಂದಿದ್ದಾರೆ. ಆ ಕಾರಣಕ್ಕಾಗಿಯೇ ಕರ್ನಾಟಕ ರಾಜ್ಯ ರೈತ ಸಂಘ ಕೂಡ 31 ಜಿಲ್ಲೆಗಳಲ್ಲಿರ್ತಕ್ಕಂಥದ್ದು. ಅದೇ ಸಂದರ್ಭದಲ್ಲಿ ಈ ರೀತಿಯ ಜನ ನಿರ್ಣಯಕ್ಕೆ ಮಾಡ್ತಕ್ಕಂಥ ಈ ಸಂಘಟನೆಗೆ ಸೌಹಾರ್ದಯುತವಾಗಿ ಬೆಂಬಲ ಕೊಡಲಿಕ್ಕಾಗಿಯೇ ನಾನು ಬೆಂಗಳೂರಿಂದ ಧಾವಿಸಿದ್ದೀನಿ. ಇದು ಯಶಸ್ವಿ ಆಗಲಿ. ಈ 3 ಎಸ್ಗಾಗಿ ದುಡಿತಕ್ಕಂಥ ಈ ಸಂಘಟನೆಗೆ ಯಾವಾಗಲೂ ಕೂಡ ನಾವು ಬೆನ್ನೆಲುಬಾಗಿರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ವಿರಾಮ ಕೊಡ್ತೀನಿ. ಸೇರಿರ್ತಕ್ಕಂಥ ಸರ್ವರಿಗೂ ನನ್ನ ನಮಸ್ಕಾರ.
ನನ್ನ ಹೆಸರು ಎನ್ ಮಂಜುನಾಥ್ ಅಂತ.
ನಾನು HALಲ್ಲಿ 28 ವರ್ಷ ಕಾಲ ಕೆಲಸದಲ್ಲಿ ಇವಾಗ ನಿವೃತ್ತಿ ಆಗಿದ್ದೇನೆ. ನಿವೃತ್ತಿಯಾಗಿ ಈ ಕರ್ನಾಟಕ ಜನ ನಿರ್ಣಯ ವೇದಿಕೆ ನಮ್ಮ ಪ್ರಮುಖವಾಗಿ ನಮ್ಮ ಗಂಗಾಧರ್ ಅವರು ನನಗೆ ಸಿಕ್ಕಿದ ಕಾರಣಾಂತರದಿಂದ ಈ ಇಬ್ಬರು ಡಿಸ್ಕಷನ್ ಮಾಡಿ ಒಂದು ಸಂಘವನ್ನು ಬೆಳೆಸಬೇಕಂತ ತುಂಬ ಆಸೆ ಇಟ್ಕೊಂಡು, ನನಗೂ ಏನಂದರೆ ಯಾವುದೇ ಇದಕ್ಕೆ ಸ್ವಲ್ಪ ಅಂದರೆ ಕರಪ್ಷನ್ ಇಲ್ದಿರ ಅನ್ನೋದು ಒಂದು ಏಮಿತ್ತು ನನಗೆ. ಆ ಏಮಿಂದ ನಾನು ಇದನ್ನು ಸಂಘಟನೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಯಾವುದೇ ಜನರ ಸಮಸ್ಯೆಗಳು ಯಾವುದೇ ಬಂದರೂ ಕೂಡ ನಾನು ಅದನ್ನು ಸಿದ್ಧವಾಗಿರ್ತೀನಿ. ಜನರ ಸಮಸ್ಯೆಗಳಿಗೆ ಪ್ರತಿಯೊಂದು ದಿನನಿತ್ಯದ ಸಮಸ್ಯೆಗಳಿಗೆ ನಾನು ಸಿದ್ಧವಾಗಿರ್ತೀನಿ, ಅದು ಮಾಡೋಕ್ಕೆ ರೆಡಿಯಾಗಿರ್ತೀನಿ. ಅದರಿಂದ ಇಲ್ಲ ಎಲ್ಲರೂ ಬಂದಿರುವ ನಮ್ಮ ಫ್ರೆಂಡ್ಸ್ ಆರು ಪದಾರ್ಥಿಗಳಾಗಲಿ ಎಲ್ಲರಿಗೂ ನನ್ನ ಧನ್ಯವಾದಗಳು ಹೇಳುತ್ತಾ, ಈ ಸಮಯದಲ್ಲಿ ದೇವರ ಆಶ್ರಯದಿಂದ, ವಿನಾಯಕ ದೇವಸ್ಥಾನದ ದೇವರ ಆಶ್ರಯದಿಂದ ನಾವೆಲ್ಲರೂ ಈ ಸಂಘಟನೆಯನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಬಟ್ ನನಗೆ ಹೇಳ್ಬೇಕಂತ ದೇವರು ಕೃಪೆ ಚೆನ್ನಾಗಿದೆ. ಈ ಸಂಘಟನೆ ಡೆಫಿನೆಟ್ಟಾಗಿ ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ನನ್ನ ಎಲ್ಲರಿಗೂ ಬಂದಿರುವ ಫ್ರೆಂಡ್ಸ್ಗೂ ಹಾಗೂ ಪದಾಧಿಕಾರಿಗಳಿಗೂ ಎಲ್ಲರಿಗೂ ಸೇರಿ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ಟೈಮಲ್ಲಿ ನನಗೆ ಈ ಪ್ರತಿಯೊಂದು ಇದರಲ್ಲೂ ಕೂಡ ನನಗೆ ಒಳ್ಳೆಯದಾಗ ಆಗುತ್ತೆ. ವಿನಾಯಕ ಮಂದಿರದಲ್ಲಿ ಬಂದಿದ್ದೀವಿ, ದೇವಸ್ಥಾನದಲ್ಲಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಒಂದು ಸ್ವಲ್ಪ ಚಿಕ್ಕ ಭಾಷಣೆಯನ್ನು.